ಮರ್ಯಾದೆ ತೆಗಿಬೇಡಿ. ಶಿವ ಎಗರ್ತು. ನಾವು ಹಳೆ ಕಾಲದವರು, ನಮಗೆಲ್ಲ ಬರಲ್ತು. ಹಾಯ್, ಹಲೋ, ನಮಸ್ತೆ. Yogitha Geetha Vlogs ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಹ್ಞೂ ಇವತ್ತಿನ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅನ್ನೋದಾದರೆ, ರಾಗ ತಕ್ಕೊಂಡು ಮಾತಾಡ್ದಂಗೆ ಆಯಿತು ಅಲ್ವಾ? ಹ್ಞೂ Mosambi ಹಾಗೆ ಇತ್ತು. ಬಿಡಿಸ್ಕೊಂಡು ತಿನ್ನೋಕ್ಕೆ ನಂಗೆ ಟೈಮೇ ಇಲ್ಲ ಅನ್ನೋ ಫೀಲ್ ಆಗೋಗಿತ್ತು. ಸ್ವಲ್ಪ ಮನೆ ಕೆಲಸ ಅಂತೆ, ಮತ್ತು ಆಚೆ ವಾಕಿಂಗ್ ಹೋಗೋದು, ಮತ್ತು ಯೋಗ ಕ್ಲಾಸ್ಗೆ ಹೋಗೋದು, ಹಿಂಗಾಗಿ ಬಿಡಿಸ್ಕೊಂಡು ತಿನ್ನೋಕ್ಕೆ ಟೈಮ್ ಇಲ್ಲ ಅನ್ನೋಂಗಾಯಿತು. ಅದಕ್ಕೆ ಇವತ್ತು ಸ್ವಲ್ಪ ಫ್ರೀ ಆಗಿದ್ದೆ ಅಂದ್ಬಿಟ್ಟು ಎಲ್ಲ ಹಣ್ಣು ಬಿಡಿಸಿ ಎತ್ತಿಕ್ಬಿಟ್ಟಿದ್ದೀನಿ. ಮತ್ತು ಈ ಹಣ್ಣನ್ನ ಯಾಕೆ ಇವಾಗ ಬಿಡಿಸಿ ಹೀಗೆ ಇಟ್ಕೊಂಡಿದ್ದೀನಿ ಅಂದರೆ ಜ್ಯೂಸ್ ಮಾಡೋಣ ಅಂತ. ನೋಡಿದ್ರಲ್ಲ, ಇದೇ ಫಸ್ಟ್ ಟೈಮ್ ತಗೊಂಡಿದ್ದು. ಮಿಕ್ಸಿ ತಗೊಂಡು ಸುಮಾರು ಎಷ್ಟು ವರ್ಷ, ಎರಡು ವರ್ಷನ ಮೂರು ವರ್ಷನ, ಎರಡು ಪ್ಲಸ್ ಎರಡೂವರೆ ಆಗಿರಬೇಕು ವರ್ಷ ಅನಿಸುತ್ತೆ. ಅಷ್ಟು ವರ್ಷ ಆಗಿದೆ ಮಿಕ್ಸಿ ತಗೊಂಡು. ಒಂದು ದಿನಕ್ಕೂ ನಾನು ಜ್ಯೂಸ್ ಮಾಡಿಕೊಂಡು ಕುಡ್ದೋಳಲ್ಲ. ಫಸ್ಟ್ ಆಫ್ ಆಲ್ ಜ್ಯೂಸ್ ಮಾಡೋಕ್ಕೂ ಬರಲ್ಲ. ಅಂದರೆ ಮಿಕ್ಸಿಯಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿತಾರಲ್ಲ, ಆ ರೀತಿ ನಂಗೆ ಮಾಡೋಕ್ಕೂ ಬರಲ್ಲ. ಯಾಕೆಂದರೆ ಒಂದು ಒನ್ ಟೈಮ್ ಮಾಡಿದ್ದೆ, ಆವಾಗ ಹಣ್ಣಿನ ಬೀಜ ಹೊಡೆದೋಯ್ತು. ಆ ಬೀಜ ಹೊಡೆದೋದಾಗ ಅದು ಜ್ಯೂಸ್ ಬಂದು ಕಹಿ ಥರ ಬಂತು. ಆವತ್ತೇ ಲಾಸ್ಟು ಬಿಟ್ಬಿಟ್ಟೆ, ಸರಿ ಮಾಡೋಕ್ಕೆ ಹೋಗಿರಲಿಲ್ಲ. ಮತ್ತು ಇದು ಮಿಕ್ಸ್, ಇದು ನೀರು ತೋರಿಸ್ತೇನೆ. ಈ ಮಿಕ್ಸಿ ತೊಗೊಂಡು ನಾನು ಹೇಳಿದ್ನಲ್ಲ, ಎರಡೂವರೆ ವರ್ಷ ಇಲ್ಲ ಮೂರು ವರ್ಷ ಆಗಿದೆ. ನೋಡಿ, ಇವತ್ತು ಓಪನ್ ಮಾಡಿದ್ದೀನಿ. ಜ್ಯೂಸ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ನಾನು ಇದನ್ನು ಬಂದಾಗಿಂದನೂ ವಾಶು ಮಾಡಿಲ್ಲ. ನಾನು ಈಗ ವಾಶ್ ಮಾಡೋಣ ಅಂತ ಎತ್ಕೊಂಡೆ, ಸ್ವಲ್ಪ ಹಾಕಿದೆ. ಆವಾಗ ನೆನಪಾಯ್ತು, ಅಯ್ಯೋ ಇರು ಫಸ್ಟಿಂದಾನೇ ವಿಡಿಯೋ ಮಾಡೋಣ ಅಂದ್ಬಿಟ್ಟು ತಗೊಂಡಿದ್ದೀನಿ. ಈಗ ನೀಟಾಗಿ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ಜ್ಯೂಸ್ ಹೇಗೆ ಮಾಡೋದು ಅಂತ ಒಂದು ಸ್ವಲ್ಪ ಟ್ರೈ ಮಾಡ್ತೀನಿ. ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಾಗುತ್ತೆ, ನೋಡ್ತೀನಿ. ಎಲ್ಲ ವಾಶ್ ಮಾಡಿಕ್ಕೊಂಡೆ. ಈಗ ಮಾಡೋದೇ ಬಂದಿರೋದು. ಹೇಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಮೋಸ್ಟ್ಲಿ ಇದನ್ನ ಇದ್ರೊಳಗೆ ಹಾಕ್ಕೊಬೇಕಾ ಹಾಕ್ಕೊಬೇಕಾ ಹಾಂ, ಓಕೆ. ನೋಡಿ, ಶೇಕ್ ಆಗ್ತಾಯಿಲ್ಲ. ಓಕೆ, ಹೀಗೆ ಹಾಕ್ಕೊಬೇಕು ಅನ್ಸುತ್ತೆ. ನೋಡಿ, ಶೇಕ್ ಆಗ್ತಾಯಿಲ್ಲ. ಇಲ್ಲಾಂದರೆ ಹಿಂಗೆ ರೌಂಡ್ ಹಾಕತ್ತಲ್ವ, ಲಾಕ್ ಆಗಿದೆ. ಓಕೆ, ಈಗ ನೋಡಿ ಲಾಕ್ ಆಗಿದೆ. ಮೋಸ್ಟ್ಲಿ ಹಣ್ಣನ್ನು ಇದ್ರೊಳಗೆ ಹಾಕ್ಕೊಬೇಕೇನೋ.
ಓಕೆ, ಹಾಕ್ಕೊಂಡೆ. ನೆಕ್ಸ್ಟು ನೆಕ್ಸ್ಟು ಹಿಂಗೆ ಹಾಕ್ಕೊಬೇಕಾ? ಹೇಗೆ ಹಾಕ್ಕೊಬೇಕು? ಹಿಂಗೆ. ಅಯ್ಯೋ, ಗೊತ್ತಾಗ್ತಾ ಇಲ್ವೇ? ಇರಿ, ಎರಡು ಹಣ್ಣು ಮಾಡಿಬಿಡೋಣ ಫಸ್ಟ್. ಹೀಗೆ ನೋಡಿ, ಸದ್ಯಕ್ಕೆ ಹಿಂಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಬೇಕು. ಇದ್ರ ಫಸ್ಟ್ ಇದು ಇದು ಹಾಕ್ಕೊಬೇಕು ಅನಿಸುತ್ತೆ. ಓಕೆ, ಹಿಂಗೆ ಹಾಕ್ಕೊಂಡು ಮಾಡಿ ನೋಡ್ತೀನಿ, ಗ್ರೈಂಡ್ ಮಾಡಿ ನೋಡ್ತೀನಿ, ನೋಡೋಣ ದೇವ್ರೇ. ಆಮೇಲೆ ಮುರಿದೋಗ್ಬಾರ್ದಪ್ಪ. ಯಪ್ಪ, ಸ್ಟಾರ್ಟಿಂಗ್ ಇದು ಹಿಡ್ಕೊಂಡು ಆನ್ ಮಾಡಿದೆ, ಭಯ ಆಗೋಯ್ತು. ಕ್ಯಾಮ್ರಾ ಹಿಡ್ಕೊಂಡಿದ್ನಲ್ಲ, ಮೊಬೈಲ್ ಹಿಡ್ಕೊಂಡಿದ್ನಲ್ಲ, ಅದರಿಂದಾಗಿ ನಿಮ್ಗೆ ತೋರ್ಸೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಸ್ಟ್ಯಾಂಡು ಮೊ ಮೊಬೈಲ್ಗೆ ಸ್ಟ್ಯಾಂಡ್ ತೊಗೊಂಡೆ. ಹಿಂಗೆ ಹಿಡ್ಕೊಂಡ ಹಿಂಗೆ ಹಿಡ್ಕೊಂಡಾದ್ಮೇಲೆ ಈ ರೀತಿ, ಆ ಅಯ್ಯಪ್ಪ, ಹಿಂಗು ಎಲ್ಲ ಹಿಂಗೆ ಹಿಂಗೆ ಪ್ರೆಸ್ ಆಗ್ತಾ ಇದೆ ನೋಡಿ. ದೂರದಿಂದ ಹೇಳ್ತೀನಿ, ದೂರದಿಂದ ಇದೆಯಾ? ಓಕೆ ಓಕೆ, ಹಾಂ, ಇಷ್ಟು. ಔ ಔ ಓಕೆ ನೋಡಿ, ರುಬ್ಬಿದ ತಕ್ಷಣ ಎಲ್ಲ ಡೌನಿಗೆ ಬಂತು. ಇನ್ನೊಂದು ಹಣ್ಣಿತ್ತಲ್ಲ, ಹಾಕ್ತೀನಿ ಒಳಗಡೆ. ಮೂರೇ ಹಣ್ಣು ಸಾಕು. ಅದು ಹೇಗೆ ಬಂದಿದೆ ಟೇಸ್ಟು ಅಂತ ಇದು ಮಾಡ್ತೀನಿ. ಏನೋ ತಿಂದಾದ್ಮೇಲೆ ಹಿಂಗೆ ಮಾಡ್ಕೊತೀನಿ ನೋಡಿ. ಈಗ ಇಲ್ಲಿ ಇಟ್ಕೊಂಡಿದ್ದೀನಾ? ಅವು ಎಗರ್ತು. ಶಟ್, ಲಾಕ್ ಮಾಡ್ಕೊಂಬಿಡ್ತೀನಿ ರೀ. Lock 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 ಮಾಡ್ಕೊತೀನಿ. ಓಕೆ, ಇಲ್ಲಿ ಓಪನ್ ಇದೆ, ಏನಾಗಲ್ವಾ? ಇದು ಇದು ಓಪನ್ ಇದೆ. ಓಕೆ, ಈ ರೀತಿ ಮಾಡ್ಕೊಂಬಿಡ್ತೀನಿ. ಓಕೆ, ಒಂದಾಯಿತು ಅನ್ಸುತ್ತೆ. ಹೇಗೆ ಬಂತು ನೋಡ್ತೀನಿ.
ಯಪ್ಪ ಶಿವ ಶಿವ ಭಗವಂತ, ಇದೇ ಫಸ್ಟ್ ಟೈಮ್ ಮಾಡ್ತಿರೋದು ನಾನು. ಇದು ನೋ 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 ಹಂಗಲ್ಲ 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 ಹಂಗಲ್ಲ. ಮೋಸ್ಟ್ಲಿ ಹಂಗೆ ಮಾಡಿದ್ರೆ ಎಲ್ಲ ಇದು ಬರುತ್ತೆ ಅನಿಸುತ್ತೆ. ಓಕೆ, ನೋಡೋಣ, ಲೋಟ ತಗೊತೀನಿ. ನಾನು ಇದೇನು ಹಾಕ್ಕೊಂಡಿಲ್ಲ, ಬರಲೇ ಇಲ್ಲ. ಪ್ರೆಸ್ ಮಾಡಿದ್ರು ಬರಲಿಲ್ಲ. ಮತ್ತು ಅದು ಹೆಂಗೆ ಹೇಗೆ ತೆಗೆದು ಬಿಡ್ತಾ ಇದ್ದೀನಿ. ಅಯ್ಯೋ ಶಿವ, ಹೇಗೆ ಮಾಡೋದು ಗೊತ್ತಾಗ್ತಾ ಇಲ್ಲ. ಹಾಂ ನೋಡಿ, ಎಲ್ಲ ಇಲ್ಲೇ ಇದೆ. ಅಯ್ಯೋ ದೇವರೇ ಭಗವಂತ, ಅಟ್ಲೀಸ್ಟು ಇದಾದ್ರು ನೋಡ್ಬೇಕಾಯ್ತು ಅನ್ಸುತ್ತೆ ನಾನು. ಏನು ಹೇಳಿ, ಯೂಟ್ಯೂಬಲ್ಲಾದ್ರೂ ಒಂಚೂರು ನೋಡ್ಬೇಕಾಯ್ತು ಜ್ಯೂಸ್ ಹೆಂಗೆ ಮಾಡೋದು ಅಂತ. ನೋಡೋಣ, ಇದು ತಗೊಂಡಿದ್ದೀನಿ, ಎಲ್ಲ ಹಾಕೊಂಡಿದ್ದೀನಿ ನೋಡಿ. ಈ ರೀತಿ ಮಾಡ್ಕೊಂಡು ಯಪ್ಪ ದೇವ್ರೆ, ನೋಡಿ ನಾವು ಯಾವ ಜನ್ರೇಷನ್ ನಾವು. ಅಯ್ಯೋ, ನಾವು ಹಳೆ ಕಾಲದವರು, ನಮ್ಗೆ ಇದೆಲ್ಲ ಬರಲ್ತು. ನೋಡೋಣ ಹೇಗಿರುತ್ತೆ ಹೇಗಾಗಿದೆ ಅಂತ. ನನಗೆ ನಗು ಬರ್ತಾ ಇದೆ. ಜ್ಯೂಸ್ ಹಿಂಗು ಮಾಡಾರ? ಸ್ವಲ್ಪ ಹೇಳ್ಕೊಡಿ ಪ್ಲೀಸ್, ಹೇಳ್ಕೊಡಿ. Mosambi juice ಮಿಕ್ಸಿ ಜಾರಲ್ಲಿ ಹೇಗೆ ಮಾಡಬೇಕು ಅಂತ ಹೇಳ್ಕೊಡಿ, ಓಕೆನಾ?
ಮೂರಣ್ಣ ಹಾಕ್ಕೊಂಡಿದ್ದೀನಿ, ಅದಕ್ಕೆ ವೇಸ್ಟ್ ಆಗುತ್ತೆ ಅಂತ ನಾನು ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ನೀರು ಹಾಕೊಳ್ಳ ಇದಕ್ಕೆ? ಆದರೆ ಬೀಜ ಒಡೆದಿದೆ, ಬೀಜ ಒಡೆದ್ರೆ ಕಹಿ ಬರುತ್ತೆ ಅಂತ ನಾನು ಅನ್ಕೊತೀನಿ. ಓಕೆ ನೋಡಿ, ಓಕೆ ಹೇಳ್ಬೇಕಂದ್ರೆ ಹೇಳ್ಬೇಕಂದ್ರೆ ಜ್ಯೂಸ್ ಮಾಡಿಕೊಂಡು ಕುಡಿಯೋದು ತಪ್ಪು. ಈಗ ಹಲ್ಲಿಲ್ಲ ಅಂದವ್ರಿಗೆ ಇರಿ ಹೇಳ್ತೀನಿ. ಹೇಳ್ಬೇಕಂದ್ರೆ ಈ ರೀತಿ ಜ್ಯೂಸ್ ಮಾಡಿಕೊಂಡು ತಿನ್ನೋದು ತಪ್ಪು. ಹಾಗೆ ಹಣ್ಣನ್ನು ತಿನ್ನಬೇಕು. ತಿಂದರೆ ಅದರಲ್ಲಿರೋ ಸಾರಾಂಶಗಳೆಲ್ಲ ನಮ್ಮ ದೇಹಕ್ಕೆ ಸೇರುತ್ತೆ. ಈಗ ಹಲ್ಲಿಲ್ಲ ಅಂದ್ಕೊಳ್ಳಿ, ಅಂಥವರು ಓಕೆ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಈಗ ನಾವುಗಳು ತಿನ್ಬೇಕಂದ್ರೆ ಹಾಗೆ ತಿನ್ನಬೇಕು. ಬೀಜ ಒಂದು ತೆಗೆದಾಕ್ಬಿಟ್ಟು ಸಿಪ್ಪೆ ಸಮೇತ ತಿಂದರೆ ಅದು ಪಚನಕ್ರಿಯೆಗೆ ತುಂಬ ಸಹಕಾರಿಯಾಗುತ್ತೆ. ಅದರಲ್ಲಿ ಇದರಲ್ಲಿ ಜೀರ್ಣಶಕ್ತಿಗೆ ಇರೋ ಇದು ನಾರಿನಂಶ ಮತ್ತು ಸಿಪ್ಪೆ ಅದೆಲ್ಲ ಇಲ್ಲೇ ಉಳ್ಕೊಂತು, ಬರೀ ನೀರು ಮಾತ್ರ ಉಳ್ಕೊಂತು. ಹೇಳ್ಬೇಕಂದ್ರೆ ವೇಸ್ಟ್. ಈಗ ಎಷ್ಟು ವೇಸ್ಟು ಅಂದರೆ ಈ ಹಣ್ಣಲ್ಲಿ ಮುಕ್ಕಾಲು ಭಾಗ ವೇಸ್ಟ್ ಆದಂಗೆ, ಕಾಲು ಭಾಗ ಮಾತ್ರ ನಮಗೆ ಸಿಕ್ಕಂಗೆ ಹಾಗಾಗುತ್ತೆ. ಅದರಿಂದಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಬದಲು ಈ ರೀತಿ ಮಾಡ್ಕೊಂಡು ಈ ಬರೀ ಹಣ್ಣನ್ನೇ, ಪೂರ್ತಿ ಹಣ್ಣನ್ನೇ ತಿನ್ನೋದು ವಾಸಿ. ಇನ್ನೂ ಎಷ್ಟು ಹಣ್ಣಿದೆ ಗೊತ್ತಾ? ಇರಿ ತೋರಿಸ್ತೀನಿ. ಇಷ್ಟು ಹಣ್ಣಿದೆ, ಇನ್ನು ನಾಲ್ಕು ಹಣ್ಣಿದೆ. ಸಿಪ್ಪೆ ಬಿಡಿಸಿ ಮಡಿಕೊಂಡಿದ್ದೀನಿ ನಾನು. ಇನ್ನೂ ಹಾಗೆ ತಿನ್ನೋದು ಇದು ಮಾಡ್ತೀನಿ, ಜ್ಯೂಸ್ ಬೇಡ. ಎಲ್ಲ ತೊಳೆದಿಟ್ಬಿಟ್ಟೆ, ಇಷ್ಟು ಮಿಕ್ತು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ. ಹಾಗೆ ಕುಡಿದ್ರೆ ಒಳ್ಳೆಯದು. ನೋಡೋಣ, ಎರಡು ಲೋಟ ಬರಲಿ ಅಂತ ಅಷ್ಟೆ. ಈಗ ಒಂದು ಸ್ಪೂನ್ ಮಾತ್ರ ಸಕ್ಕರೆ ಹಾಕ್ಕೊತೀನಿ, ಜಾಸ್ತಿ ಹಾಕಲ್ಲ.
ಮಿಕ್ಸ್ ಹೊಡ್ಕೊತಾ ಇದ್ದೀನಿ. ಗಟ್ಟಿ ಬಂದಿದೆ. ಆದರೆ ಇದರಲ್ಲಿ ಜ್ಯೂಸ್ ಕುಡಿತೀವಲ್ಲ ಜ್ಯೂಸ್ ಅಂಗಡಿಯಲ್ಲಿ ಹೋಗಿ, ಅಲ್ಲಿ ಇಷ್ಟು ತಿಕ್ಕಾಗಿರಲ್ಲ ಬಿಡಿ, ಅರ್ಧಕ್ಕರ್ಧ ನೀರೇ ತುಂಬಿರ್ತಾರೆ ಅಲ್ವಾ. ಯಾವತ್ತಷ್ಟೇ ಜ್ಯೂಸು ಆಚೆ ಕುಡಿಯೋ ಬದಲು ಹಣ್ಣುಗಳು ತಂದು ತಿನ್ಬಿಡಿ, ಒಳ್ಳೇದು. ಓಕೆ, ಬಿದೋಯ್ತು. ನೋಡಿ, ಎರಡು ಲೋಟ ಮಾಡಿಕೊಂಡಿದ್ದೀನಿ. ನೋಡೋಣ ಕುಡಿದು. ಈಗ ಕುಡಿತಾ ಇದ್ದೀನಿ. ಅಪ್ಪ ಹೆಂಗಿದೆಯೋ ಏನು ಕಥೆನೋ ಗೊತ್ತಿಲ್ಲ. ಶಿವ, ನಾನು ಹೇಳಿಲ್ವಾ ಹಣ್ಣಿನ ಬೀಜ ಎಲ್ಲ ಒಡೆದಿದೆ, ಕಹಿ ಇದೆ ಯಪ್ಪ, ಕಷ್ಟಪಟ್ಟು ಕುಡಿಬೇಕಲ್ಲಪ್ಪ. ಈಗ ಜ್ಯೂಸ್ ಮಾಡೋಕ್ಕೆ ಬಂದಿಲ್ಲ, ಮೂರು ಹಣ್ಣು ವೇಸ್ಟ್ ಆಗುತ್ತೆ ಬೀಜ ಸಮೇತ. ಯಪ್ಪ, ಮಾಡೋಕ್ಕೆ ಬಂದಿಲ್ಲ. ಹೇಗೆ ಮಾಡೋದು ಅಂತ ಹೇಳ್ಕೊಡಿ, ಓಕೆನಾ? ನೆಕ್ಸ್ಟಿಗೆ ಏನು ಮಾಡ್ತೀನಿ ಅಂದರೆ, ಅದೇನು ಒಳಗಡೆ ಅದೇನೇನೋ ಬರುತ್ತಲ್ಲ ಅದೇನೂ ಹಾಕೋದಿಲ್ಲ, ಈ ಮಾಮೂಲಿ ಜಾರ್ಗೆ ಹಾಕಿ ಮಾಡಿ ನೋಡ್ತೀನಿ, ಅದು ಹೆಂಗೆ ಬರುತ್ತೆ ಅಂತ ಸ್ವಲ್ಪ ಗೊತ್ತಾಗುತ್ತೆ. ವಿಧಿ ಇಲ್ಲ. ನಾನು ಮಾಡಿರೋ ಅವತಾರ ನಿಮ್ಗೆ ನಗು ಬಂದಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತು ಯಾರಿಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ, ನೀವೇ ನೋಡಿಬಿಟ್ಟು ನಕ್ಬಿಟ್ಟು ಸುಮ್ಮನಾಗ್ಬಿಡಿ, ಓಕೆನಾ? ನನ್ನ ಮರ್ಯಾದೆ ತೆಗಿಬೇಡಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಯಪ್ಪ.